ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ತಾಲೂಕು ಸ್ವೀಪ್ ಸಮಿತಿ ಚನ್ನರಾಯಪಟ್ಟಣ ವತಿಯಿಂದ ಹಾಗೂ ಪುರಸಭೆ ಚನ್ನರಾಯಪಟ್ಟಣ ವತಿಯಿಂದ ಅತಿ ಕಡಿಮೆ ಮತದಾನ ಆಗಿರ್ತಕ್ಕಂತಹ ಮತಗಟ್ಟೆಗಳಲ್ಲಿ ಮನೆ ಮನೆಗೆ ಜಾಥಾವನ್ನು ಹಮ್ಮಿಕೊಂಡು ಹೆಚ್ಚು ಮತದಾನ ಮಾಡಲಿಕ್ಕೆ ನಾವು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಈ ದಿನ ಮಾಡ್ತಾ ಇದ್ದೀವಿ. ಲೋಕಸಭಾ ಚುನಾವಣೆ 2024ರ ಹಿನ್ನೆಲೆಯಲ್ಲಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ರಾಜ್ಯದ ಸರಾಸರಿ ಮತದಾನಕ್ಕಿಂತ ಅಂದರೆ 67.4% ಮತದಾನಕ್ಕಿಂತ ಕಡಿಮೆ ಆಗಿರತಕ್ಕಂಥ ಮತಗಟ್ಟೆಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ನಾವಿಂದು ಮಾಡ್ತಾ ಇದ್ದೀವಿ. ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ 24 ಮತಗಟ್ಟೆಗಳು 67.40% ಅಂದರೆ ಪರ್ಸೆಂಟೇಜ್ಗಿಂತಲೂ ಕಡಿಮೆ ಮತದಾನ ಆಗಿದೆ. ಅದರಲ್ಲಿ ಅತಿ ಹೆಚ್ಚು ನಗರ ಪ್ರದೇಶದಲ್ಲಿ 18 ಮತಗಟ್ಟೆಗಳಿದ್ದಾವೆ, ಗ್ರಾಮೀಣ ಪ್ರದೇಶದಲ್ಲಿ 6 ಮತಗಟ್ಟೆಗಳಿದ್ದಾವೆ. ಅತಿ ಹೆಚ್ಚು ಕಡಿಮೆ ಮತದಾನ ಆಗಿರ್ತಕ್ಕಂಥ ಅಂದರೆ ಕಡಿಮೆ ಮತದಾನ ಆಗಿರ್ತಕ್ಕಂಥ ನಗರ ಪ್ರದೇಶಗಳಲ್ಲಿ ನಾವು ಇಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಗರ ಪ್ರದೇಶದ ಮತದಾರರು ಜಾಗೃತರಾಗಬೇಕಾಗಿದೆ. ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಮತದಾನ ಆಗ್ತಾ ಇದೆ, ನಗರ ಪ್ರದೇಶದಲ್ಲಿ ಕಡಿಮೆ ಆಗ್ತಾ ಇದೆ. ಈ ಥರ ಆದರೆ ಒಂದು ಸುಭದ್ರ ಪ್ರಜಾಪ್ರಭುತ್ವ ಬರಬೇಕು ಅಂದರೆ, ಪ್ರಜಾಪ್ರಭುತ್ವ ಸದೃಢಗೊಳ್ಳಬೇಕು ಅಂದರೆ ಹೆಚ್ಚಿನ ಮಟ್ಟದಲ್ಲಿ ಮತದಾನ ಆಗಬೇಕು. ಸಾರ್ವಜನಿಕರು ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೇ, ಹಣ ಎಂಡಕ್ಕೆ ಬಲಿಯಾಗದೇ, ಜಾತಿ ಧರ್ಮ ಜನಾಂಗಗಳಿಗೆ ಬಲಿಯಾಗದೇ ಕಡ್ಡಾಯವಾಗಿ ಮತದಾನ ಮಾಡೋದ್ರ ಮುಖಾಂತರ ಅಂದರೆ ಭಾರತದ ಚುನಾವಣಾ ಆಯೋಗ ಏನು ಗುರಿಯನ್ನು ಇಟ್ಕೊಂಡಿದೆ ಅಂದರೆ 85% ಮತದಾನ ಆಗಬೇಕು ಅಂತ ಭಾರತ ಚುನಾವಣಾ ಆಯೋಗ ಗುರಿಯನ್ನು ಇಟ್ಕೊಂಡಿದೆ. ಅಷ್ಟು ಮತದಾನವನ್ನು ಮಾಡಿಸ್ಬೇಕು ಅಂತ ನಮ್ಮ ಸ್ವೀಪ್ ಸಮಿತಿ ವತಿಯಿಂದ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು 85+ ಅಂದರೆ 85+ ಏಜ್ ಏನಿದ್ದಾರೆ ಅಂದರೆ 85 ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಕರಿಗೆ ನಾವು ಮನೆಗಳಲ್ಲೇ ಮತದಾನವನ್ನು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ತಾ ಇದ್ದೀವಿ. ಮತ್ತು ಅಂಗವಿಕಲರಿಗೆ ಮತಗಟ್ಟೆಗಳಲ್ಲಿ ವಿಶೇಷವಾದ ಸೌಕರ್ಯಗಳನ್ನ ಕಳಿಸಿದ್ವಿ. ರ್ಯಾಂಪು ಮತ್ತು ರೈಲಿಂಗ್ಸನ್ನು ಮಾಡಿದ್ವಿ. ಎಲ್ಲ ಮತದಾರರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಕಡ್ಡಾಯವಾಗಿ ಎಲ್ಲರೂ ಕೂಡ ಯಾವುದೇ ಆಮಿಷಕ್ಕೆ ಒಳಗಾಗ್ದೇ ಕಡ್ಡಾಯವಾಗಿ ಮತದಾನ ಮಾಡೋದ್ರ ಮುಖಾಂತರ ಭಾರತದ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು ಮತ್ತು ಸುಭದ್ರ ಸರ್ಕಾರ ಬರಲಿಕ್ಕೆ ತಮ್ಮೆಲ್ಲರ ಕೊಡುಗೆ ಅಗತ್ಯ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.